ಪ್ರಿಯ ನಿರೀಕ್ಷಕರ ನಮಸ್ಕಾರ. ಜ್ಞಾನಭಾರತಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನರೇಂದ್ರ ದಾಮೋದರ್ ದಾಸ್ ಮೋದಿ. ವೀಕ್ಷಕರೇ, ಕೆಲವರು ಇವರನ್ನು ನೋಡಿ ಹೊಟ್ಟೆ ಉರ್ಕೊಂಡಿದ್ದು ಇದೆ. ಅಬ್ಬಾ, ಈ ವಯಸ್ಸಲ್ಲೂ ಅವರ ಶಿಸ್ತು, ಅವರ ಕೆಲಸ, ಅವರ ಜೀವನ ಶೈಲಿ ಇದು ಸಾಧಾರಣ ವ್ಯಕ್ತಿಗಳಿಂದ ಖಂಡಿತ ಸಾಧ್ಯ ಇಲ್ಲ. ಇದಕ್ಕೆಲ್ಲ ತಪಸ್ಸು ಮಾಡಿರಬೇಕು ಅಥವಾ ಯಾವುದೋ ಅದ್ಭುತ ಶಕ್ತಿ ಅವರಲ್ಲಿರಬೇಕು. ಒಂದು ದಿನವೂ ರಜೆ ತೆಗೆದುಕೊಳ್ಳದೆ ದೇಶ ಸೇವೆಯನ್ನ ಮಾಡುವ ಇಂಥ ನಾಯಕ ನೂರು ಕೋಟಿಗೊಬ್ಬರು ಸಿಗೋದು ಕೂಡ ಕಷ್ಟವೇ. ರಾಜಕೀಯ ಪಕ್ಷ, ಸಿದ್ಧಾಂತ ಇದೆಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಇದು ಮೋದಿ ಜೀವನದ ಅತಿ ದೊಡ್ಡ ರಹಸ್ಯ. ಇದುವರೆಗೂ ಮೋದಿಯವರು ಎಲ್ಲೂ ಹೇಳಿಕೊಳ್ಳದ ಸತ್ಯ. ಅದನ್ನ ಈಗ ಅವರೇ ಖುದ್ದಾಗಿ ಹೇಳ್ಕೊಂಡಿದ್ದಾರೆ. ವೀಕ್ಷಕರೇ, ಪ್ರಧಾನಿ narendra modi ಅವರ ಜೀವನದ ಬಗ್ಗೆ ಆಗಾಗ್ಗೆ ಚರ್ಚೆಗಳು ನಡೀತಾ ಇರುತ್ತೆ. ರಾಜಕೀಯಕ್ಕೆ ಬರೋದಕ್ಕೂ ಮುನ್ನ ಮೋದಿಯವರು ಏನು ಮಾಡ್ತಿದ್ರು ಅನ್ನೋ ವಿಚಾರಗಳನ್ನು ಕೂಡ ನಾವು ಕೇಳಿದ್ದೇವೆ. ಮೋದಿಯವರು ಹಿಮಾಲಯದಲ್ಲಿ ಎರಡು ವರ್ಷಗಳ ಕಾಲ ತಪಸ್ಸು ಮಾಡಿದ್ರಂತೆ ಅನ್ನೋ ಇಂಟ್ರೆಸ್ಟಿಂಗ್ ವಿಷಯವನ್ನು ಕೂಡ ಚರ್ಚಿಸಿದ್ದೇವೆ. ಆದರೆ ಇದುವರೆಗೂ ಕೂಡ ಅದಕ್ಕೆ ಸರಿಯಾದ ಕ್ಲಾರಿಟಿ ಅನ್ನೋದು ಸಿಕ್ಕಿರಲಿಲ್ಲ. ಆದರೆ ಇವತ್ತು ಸ್ವತಃ ಮೋದಿಯವರೇ ಅದರ ಬಗ್ಗೆ ಎಲ್ಲವನ್ನ ಹೇಳ್ಕೊಂಡಿದ್ದಾರೆ. ಪ್ರಧಾನಿ narendra modi ಅವರೇ ಅದನ್ನು ರಿವೀಲ್ ಮಾಡಿದ್ದಾರೆ. ಹಿಮಾಲಯಕ್ಕೆ ಅವರು ಯಾಕಾಗಿ ಹೋಗಿದ್ರು ಮತ್ತು ಎಷ್ಟು ದಿನ ಅಲ್ಲಿ ಕಾಲ ಕಳೆದಿದ್ರು, ಏನು ಮಾಡ್ತಿದ್ರು ಎಲ್ಲವನ್ನ ಕೂಡ ಡೀಟೇಲ್ ಆಗಿ ನಾವು ನಿಮಗೆ ಹೇಳ್ತೀವಿ. ಅಮೇರಿಕಾದ lex fridman ಮೊದಲ ಬಾರಿಗೆ ಮೋದಿ ಅವರ ಅಂತಾರಾಷ್ಟ್ರೀಯ ಪಾಡ್ಕಾಸ್ಟನ್ನು ಮಾಡ್ತಾರೆ. ಸುಮಾರು ಮೂರು ತಾಸು narendra modi ಅವರ ಜೀವನದ ಒಂದೊಂದೇ ವಿಷಯಗಳನ್ನು ಪ್ರಶ್ನೆಗಳ ರೂಪದಲ್ಲಿ ಕೇಳ್ತಾ ಹೋಗ್ತಾರೆ. ಈ ವೇಳೆ ಮೋದಿ ಜೀವನದ ಹಿಮಾಲಯದ ರಹಸ್ಯವನ್ನು ಕೂಡ ಪ್ರಶ್ನಿಸ್ತಾರೆ. ಆಗ narendra modi ಅವರು ತಮ್ಮ ಜೀವನದಲ್ಲಿ ಹಿಮಾಲಯದ ಪಾತ್ರ ಏನು ಅನ್ನೋದನ್ನು ವಿವರವಾಗಿ ಹೇಳೋದಕ್ಕೆ ಶುರು ಮಾಡ್ತಾರೆ. ಎರಡು ವರ್ಷ narendra modi ಅವರು ಎರಡು ವರ್ಷಗಳ ಕಾಲ ಹಿಮಾಲಯದಲ್ಲಿ ವಾಸವಾಗಿದ್ರು. ಅವರಲ್ಲಿ ಅಂತರ್ಗತವಾಗಿರುವಂತಹ ಆಂತರಿಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಹಿಮಾಲಯ ತುಂಬ ಸಹಾಯ ಮಾಡುತ್ತೆ. ಹಿಮಾಲಯದಲ್ಲಿ ಮೋದಿಯವರು ಏಕಾಂತವನ್ನು ಅನುಭವಿಸಿದ್ರು. ಅದು ಅವರ ಜೀವನದಲ್ಲಿ ಬಹುಮುಖ್ಯವಾದ ಪಾತ್ರವನ್ನು ವಹಿಸಿತ್ತು.
ಜೊತೆಗೆ ಮೋದಿಜಿಗೆ ಹಿಮಾಲಯದ ತಪ್ಪಲಲ್ಲಿ ಸಾಕಷ್ಟು ಸನ್ಯಾಸಿಗಳು ಹಾಗೂ ತಪಸ್ವಿಗಳು ಕೂಡ ಸಿಗ್ತಾರೆ, ಅವರನ್ನ ಮಾತಾಡಿಸ್ತಾರೆ. ಆದರೆ ಯಾವತ್ತೂ ಕೂಡ ಅವರು ನಿಂತ ಜಾಗದಲ್ಲಿ ನಿಲ್ತಿರ್ಲಿಲ್ಲ. ಅವರಲ್ಲಿ ಚಂಚಲತೆ ಅನ್ನೋದು ತುಂಬ ಇತ್ತು. ಆ ವಯಸ್ಸೇ ಹಾಗಲ್ವೇ. ಹಿಮಾಲಯದಲ್ಲಿರುವಾಗ ಮೋದಿಜಿ ಆ ಚಳಿಯಲ್ಲೂ ಕೂಡ ಮುಂಜಾನೆಯೇ ಎದ್ದು ಚಳಿಯಲ್ಲೇ ಸ್ನಾನವನ್ನು ಮಾಡಿ ಧ್ಯಾನಕ್ಕೆ ಕುಳಿತುಕೊಳ್ತಿದ್ರು. ನಂತರ ಸಾಧು ಸಂತರ ಸೇವೆಯನ್ನು ಮಾಡ್ತಿದ್ರು. ಒಟ್ಟಾರೆ ಹಿಮಾಲಯ ಅನ್ನುವಂಥದ್ದು ಮೋದಿಯವರ ಜೀವನವನ್ನು ರೂಪಿಸೋದ್ರಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿತ್ತು. ಅದನ್ನು ಅವರೇ ಖುದ್ದಾಗಿ ಹೇಳ್ಕೊಳ್ತಾರೆ. ಮೋದಿಯವರು ಇದುವರೆಗೂ ಕೂಡ ಇದ್ರ ಬಗ್ಗೆ ಎಲ್ಲಿಯೂ ಹೇಳ್ಕೊಂಡಿರಲಿಲ್ಲ. ಮೊದಲ ಬಾರಿಗೆ ತಮ್ಮ ಹಿಮಾಲಯದಲ್ಲಿ ಕಳೆದ ದಿನಗಳ ರಹಸ್ಯವನ್ನ ಈಗ ಬಿಚ್ಚಿಟ್ಟಿದ್ದಾರೆ. ಇನ್ನು ಈ ಪಾಡ್ಕಾಸ್ಟ್ನಲ್ಲಿ ಮೋದಿಜಿ ಅನೇಕ ವಿಷಯಗಳ ಬಗ್ಗೆ ಸುದೀರ್ಘವಾಗಿ ಮಾತಾಡಿದ್ದಾರೆ. ಸ್ವತಃ ಈ ಪಾಡ್ಕಾಸ್ಟನ್ನು ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡ್ಕೊಳ್ತಾರೆ. ಅಲ್ಲದೆ ಪಾಡ್ಕಾಸ್ಟ್ ಮಾಡಿದಂತಹ ಲೆಕ್ಸ್ ಫ್ರೀಡ್ಮನ್ ಕೂಡ ಇದುವರೆಗೂ ನಾನು ಮಾಡಿದ ಪಾಡ್ಕಾಸ್ಟ್ಗಳಲ್ಲಿ ಅತ್ಯಂತ ಪವರ್ಫುಲ್ ಪಾಡ್ಕಾಸ್ಟ್ ಅಂದರೆ ಇದೇ ಅಂತ ಹೇಳ್ಕೊಂಡಿದ್ದಾರೆ. narendra modi ಅವರು ಹೇಗೆ ಇಷ್ಟೊಂದು ಕೆಲಸ ಮಾಡ್ತಾರೆ, ಬಿಡುವಿಲ್ಲದೆ ದೇಶದ ಸೇವೆ ಮಾಡ್ತಾರೆ ಅಂದರೆ ಅದಕ್ಕೆ ಕಾರಣ ಅವರ ಜೀವನ, ಅವರು ನಡೆದು ಬಂದಂತಹ ಹಾದಿ. ವೀಕ್ಷಕರೇ, ಈ ಮಾಹಿತಿಗಳು ನಿಮಗೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಶೇರ್ ಮಾಡಿ. ನಮಸ್ಕಾರ, take care and bye bye. ಮತ್ತೆ ಭೇಟಿಯಾಗೋಣ.